ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಲಕ್ಷ್ಮೀ ನರಸಿಂಹಾಯ ನಮಃ. ಎಲ್ಲ ನನ್ನ ವೀಕ್ಷಕ ಬಂಧುಗಳಿಗೆ, ಮುಂದೆ ಬರತಕ್ಕಂತಹ ಏಳನೇ ತಾರೀಕು ಏನು ಚಂದ್ರಗ್ರಹಣ ಬರ್ತಾ ಇದೆ, ರಾಹುಗ್ರಸ್ತ ಚಂದ್ರಗ್ರಹಣ. ಆ ಚಂದ್ರಗ್ರಹಣದ ಬಗ್ಗೆ ಅನೇಕರಿಗೆ ಒಂದು ರೀತಿಯಲ್ಲಿ ಭಯ ಆಗಬಹುದು, ಅಥವಾ ಏನು ಮಾಡಬೇಕು, ಅಥವಾ ಯಾವ ಸಮಯಕ್ಕೆ ಗ್ರಹಣ ಆಗುತ್ತೆ, ಯಾವ ಸಮಯಕ್ಕೆ ಬಿಡುತ್ತೆ, ಹೀಗೆ ಅನೇಕ ವಿಧವಾದಂತಹ ಪ್ರಶ್ನೆಗಳು, ಸಂಶಯಗಳು, ಅಥವಾ ಕೆಲವರಿಗೆ ನಿಖರವಾದ ಜ್ಞಾನವೂ ಇರಬಹುದು, ಕೆಲವರಿಗೆ ಅದರ ಬಗ್ಗೆ ಮಾಹಿತಿ ಇಲ್ಲದೇ ಇರಬಹುದು. ಹಾಗಾಗಿ ನಮ್ಮ ಎಲ್ಲ ಮಿತ್ರರಿಗೆ, ಬಂಧುಗಳಿಗೆ ಒಂದು ಮಾಹಿತಿಯನ್ನು ಕೊಡುವಂತಹ ಒಂದು ಚಿಕ್ಕ ಕೆಲಸ. ಭಾದ್ರಪದ ಶುಕ್ಲ ಹುಣ್ಣಿಮೆಯ ದಿವಸ ಅಂದರೆ ಏಳನೇ ತಾರೀಕು ನಾಳದ್ದು ಬರ್ತಕ್ಕಂತಹ ಎರಡು ಸಾವಿರದ ಇಪ್ಪತ್ತ ಐದನೇ ತಾರೀಕು ಭಾನುವಾರದ ದಿವಸ ಶತಭಿಷ ನಕ್ಷತ್ರದಲ್ಲಿ ರಾಹು ಸಂಚಾರ ಮಾಡ್ತಾ ಇದ್ದಾನೆ. ಅದೇ ನಕ್ಷತ್ರಕ್ಕೆ ಚಂದ್ರನ ಒಂದು ಯೋಗ ಸೇರಿದಾಗ, ಜೊತೆಗೆ ಆ ಒಂದು ನಿಯಮಗಳಿದೆ, ಗ್ರಹಣದ ಕೆಲವು ನಿಯಮಗಳು, ಅದಕ್ಕೆ ಅನುಗುಣವಾದಂತಹ ಸಮಯವೂ ಇದಾಗಿರುವುದರಿಂದಾಗಿ ನಮಗೆ ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣ ಸಂಭವಿಸಲಿಕ್ಕಿದೆ. ಗ್ರಹಣ ಅಂತ ಹೇಳಿದ್ರೇ ಹಿಡಿಯೋದು ಅಂತ ಅರ್ಥ. ಅದರಲ್ಲಿ ಆ ಗ್ರಹಣದ ಪ್ರಭಾವಗಳು ಬೇರೆ ಬೇರೆ ರಾಶಿಯವರಿಗೆ ಬೇರೆ ಬೇರೆ ರೀತಿಯಲ್ಲಿ ಅದು ಶುಭ, ಅಶುಭ ಮತ್ತು ಮಿಶ್ರ ಅನ್ನೋ ರೀತಿಯಲ್ಲಿ ವಿಭಾಗ ಮಾಡ್ತಾರೆ. ನಾನು ಆ ಫಲಗಳ ಬಗ್ಗೆ ನಿಮಗೆ ತಿಳಿಸಿಕೊಡ್ತಾ, ಜೊತೆಗೆ ನಾವು ಅವತ್ತಿನ ದಿವಸ ಮಾಡಲೇಬೇಕಾದಂತಹ ನಿಯಮಗಳೇನು, ಯಾವ ನಿಯಮಗಳನ್ನು ನಾವು ಅನುಸರಿಸಬೇಕು ಇತ್ಯಾದಿ ವಿಷಯಗಳನ್ನು ಕೂಡ ನಿಮ್ಮ ಹತ್ರ ಚರ್ಚಿಸ್ತೇನೆ. ಪ್ರಧಾನವಾಗಿ ಗ್ರಹಣ ಎಷ್ಟು ಗಂಟೆಗೆ ಅವತ್ತು ಅಂತ ಹೇಳಿದಾಗ, ಗ್ರಹಣದ ಸ್ಪರ್ಶ ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಗ್ರಹಣದ ಸ್ಪರ್ಶ ಆಗಲಿಕ್ಕಿದೆ. ಗ್ರಹಣದ ಮಧ್ಯಭಾಗ ಅಂದರೆ ಮೂರು ಗಂಟೆ ಇಪ್ಪತ್ತಾರು ನಿಮಿಷಗಳ ಕಾಲ ನಮಗೆ ಗ್ರಹಣ ಕಾಣಿಸುತ್ತೆ. ಭಾರತದಲ್ಲಿ ಅನೇಕ ಬಾರಿ ಗ್ರಹಣ ಆದರೂ ಅದರ ದರ್ಶನ ನಮಗೆ ಆಗುವುದಿಲ್ಲ ಅಂತ ಆದಾಗ ಅದನ್ನು ನಾವು ಆಚರಿಸಬೇಕು ಅಂತ ನಿಯಮ ಇಲ್ಲ. ಹಾಗಾಗಿ ಗ್ರಹಣ ಸ್ಪರ್ಶ ಆದಾಗ ಗ್ರಹಣ ಸ್ಪರ್ಶ ಆಗಿರುವಂತಹ ಆ ಚಂದ್ರನ ದರ್ಶನವನ್ನು ಮಾಡಿ ಆನಂತರದಲ್ಲಿ ಗ್ರಹಣದ ಸಂಬಂಧಪಟ್ಟ ಆಚರಣೆಗಳನ್ನು ನಾವು ಮಾಡಬೇಕು.
ಹಾಗಾಗಿ ಈ ಮೂರು ಗಂಟೆ ಇಪ್ಪತ್ತಾರು ನಿಮಿಷದಲ್ಲಿ ಆದ್ಯ ಭಾಗ ಅಂದರೆ ಸ್ಪರ್ಶಕಾಲ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಆದರೆ ಮಧ್ಯಭಾಗ ಹನ್ನೊಂದು ಗಂಟೆ ನಲವತ್ತ ನಾಲ್ಕು ನಿಮಿಷ, ಮೋಕ್ಷದ ಕಾಲ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ. ಹಾಗಾಗಿ ಒಟ್ಟು ನಮಗೆ ಮೂರು ಗಂಟೆ ಇಪ್ಪತ್ತಾರು ನಿಮಿಷಗಳ ಕಾಲ ಬಹಳ ಪರ್ವಕಾಲ ಅಂತ ಆಗಿದೆ. ಆ ಸಂದರ್ಭದಲ್ಲಿ ನಿಮ್ಮ ಅಭೀಷ್ಟ ಮಂತ್ರಗಳನ್ನು ಜಪ ಮಾಡುವುದರಿಂದ ಅಥವಾ ನಮಗೆ ಅನಿಷ್ಟಗಳು ಬರ್ತಾ ಇದೆ ಅಂತ ಸೂಚಿತ ಬಂದಾಗ ಅದಕ್ಕೆ ತಕ್ಕ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ದೇವತಾನುಗ್ರಹವನ್ನು ವಿಶೇಷವಾಗಿ ನಾವು ಸಂಪಾದನೆ ಮಾಡಿಕೊಳ್ಳುವಂತಹ ಒಳ್ಳೆಯ ಪರ್ವಕಾಲ ಇದಾಗಿದೆ. ಜೊತೆಗೆ ಅವತ್ತಿನ ದಿವಸ ಚಂದ್ರನಿಗೆ ಪೂರ್ಣ ಬಲ ಇರುವಂತಹದ್ದು. ಹಾಗಾಗಿ ಆ ನಕ್ಷತ್ರದವರು ವಿಶೇಷವಾದಂತಹ ಆ ಒಂದು ಅರಿಷ್ಟ ಪರಿಹಾರಕವಾದಂತಹ ಜಪಾನುಷ್ಠಾನಗಳನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗಾದರೆ ಅವತ್ತಿನ ದಿವಸ ಊಟ ಮಾಡಬೇಕಾ ಮಾಡಬಾರ್ದಾ, ಏನು ನಿಯಮಗಳು ಏನು ಅಂತ ವಿಚಾರ ಮಾಡುವಾಗ ಮೂರು ಯಾಮದ ಮುಂಚೆ ನಾವು ಊಟವನ್ನು ತೆಗೆದುಕೊಳ್ಳಬಾರ್ದು ಅನ್ನುವಂತಹ ನಿಯಮ. ಹಾಗಾಗಿ ಒಂಬತ್ತು ಐವತ್ತೇಳಕ್ಕೆ ಗ್ರಹಣ ಸ್ಪರ್ಶ ಆಯಿತು ಅಂತ ಆದರೆ ಅಲ್ಲಿಂದ ವಿಚಾರ ಮಾಡ್ತಾ ಬಂದಾಗ ಮಧ್ಯಾಹ್ನ ಹನ್ನೆರಡೂವರೆಯ ತನಕ ಊಟ ಉಪಚಾರಾದಿಗಳನ್ನೆಲ್ಲವನ್ನು ಕೂಡ ತೆಗೆದುಕೊಳ್ಳಬಹುದು. ಮತ್ತು ಯಾರಿಗೆ ಶಕ್ತಿ ಇಲ್ಲ, ಅದು ಅನಾರೋಗ್ಯ ಪೀಡಿತರಾಗಿರಬಹುದು, ವಯೋವೃದ್ಧರಾಗಿರಬಹುದು, ಅಥವಾ ಚಿಕ್ಕವರಾಗಿರಬಹುದು, ಅಥವಾ ಗರ್ಭಿಣಿ ಸ್ತ್ರೀಯರಾಗಿರಬಹುದು, ಹೀ ಇಂತಹವರಿಗೆ ಸೂರ್ಯಾಸ್ತ ಆಗುವವರೆಗೂ ಒಂದು ಅವಕಾಶ ಇದೆ. ಅಲ್ಲಿಯವರೆಗೆ ಅವರು ಉಪ ಉಪಹಾರವನ್ನು ಸ್ವೀಕಾರ ಮಾಡಬಹುದು. ಹನ್ನೆರಡೂವರೆ ಒಳಗಡೆ ಊಟಾದಿಗಳನ್ನು ಮಾಡಿ ಮುಗಿಸಿಕೊಳ್ಳಬೇಕು. ಇನ್ನು ವೃಂದಾವನಿಗಳಿಗಾಗುವಾಗ ದೇವರಿಗೆಲ್ಲ ಅಭಿಷೇಕ ಇತ್ಯಾದಿಗಳೆಲ್ಲ ಇದೆ. ಆದರೆ ಯತಿಗಳಿಗಾಗುವಾಗ ಅವತ್ತಿನ ದಿವಸ ಹಸ್ತೋದಕ, ಫಲ ಸಮರ್ಪಣೆ ಇತ್ಯಾದಿಗಳು ಯಾವುದು ಇರುವುದಿಲ್ಲ ಅನ್ನೋದನ್ನು ನಮ್ಮ ನಮ್ಮ ಪಂಚಾಂಗಗಳಲ್ಲಿಯೂ ಕೂಡ ಸ್ಪಷ್ಟಪಡಿಸಿದ್ದಾರೆ. ನೀವೆಲ್ಲ ನಿಮ್ಮ ನಿಮ್ಮ ಮಠೀಯ ಪಂಚಾಂಗಗಳನ್ನು ಕೂಡ ನೀವು ನೋಡಬಹುದು. ಹೀಗೆ ಶತಭಿಷ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರಿಗೆ ನೀವು ವಿಶಿಷ್ಟ ಅದೇ ನಕ್ಷತ್ರದಲ್ಲಿ ಗ್ರಹಣ ಆಗುವುದರಿಂದಾಗಿ ವಿಶೇಷವಾದಂತಹ ಪರಿಹಾರಾದಿಗಳನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗಾದರೆ ಯಾವ ರಾಶಿಯವರಿಗೆ ಶುಭ ಫಲ, ಯಾವ ರಾಶಿಯವರಿಗೆ ಅಶುಭ ಫಲ, ಯಾರಿಗೆ ಮಿಶ್ರ ಫಲ ಅನ್ನೋದನ್ನು ನೋಡೋದಾದರೆ ಶುಭ ಫಲ ಬಂದು ಧನುರಾಶಿ, ಕನ್ಯಾ ರಾಶಿ, ವೃಷಭ ರಾಶಿ ಮತ್ತು ಮೇಷರಾಶಿ, ಈ ನಾಲ್ಕು ರಾಶಿಯವರಿಗೆ ಶುಭ ಫಲ ಅನ್ನೋದು ಹೇಳ್ತಾ ಇದ್ದಾರೆ. ಧನುರಾಶಿ, ಕನ್ಯಾ ರಾಶಿ, ವೃಷಭ ರಾಶಿ, ಮೇಷರಾಶಿ, ನಾಲ್ಕು ರಾಶಿಯವರಿಗೆ. ಇನ್ನು ಮಿಶ್ರ ಫಲ ಯಾರಿಗೆ ಅಂತ ಹೇಳಿದರೆ ಮಕರ ರಾಶಿ, ತುಲಾರಾಶಿ, ಸಿಂಹರಾಶಿ, ಮಿಥುನ ರಾಶಿ. ಮಕರ ರಾಶಿ, ತುಲಾರಾಶಿ, ಸಿಂಹರಾಶಿ, ಮಿಥುನ ರಾಶಿ, ಈ ನಾಲ್ಕು ರಾಶಿಯವರಿಗೆ ಮಿಶ್ರ ಫಲ ಇದೆ.
ಶುಭ ಮತ್ತು ಅಶುಭ ಫಲ ಎರಡು ಮಿಶ್ರವಾಗಿರುತ್ತೆ. ಇನ್ನು ಅನಿಷ್ಟ ಫಲ ಯಾರಿಗೆ ಅಂತಂದರೆ ಕುಂಭರಾಶಿ, ಮೀನರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ. ಕುಂಭರಾಶಿ, ಮೀನರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಈ ನಾಲ್ಕು ರಾಶಿಯವರಿಗೆ ಅಶುಭ ಫಲವನ್ನು ತಿಳಿಸ್ತಾ ಬರ್ತಾರೆ. ಏನು ಹಾಗಿದ್ರೆ ಅಶುಭ ಫಲ ಅಂದರೆ ಏನಾಗಬಹುದು ನಮಗೆ ಅಂತಂದರೆ, ಅಲ್ಲಿ ಹೇಳುವಾಗ ಜನ್ಮರ್ಕ್ಷೇ ನಿಧನಂ ಗ್ರಹೇ ಜನಿಬತೋ ಘಾತಕ್ಷತಿ ಶ್ರೀವೃಥ ಚಿಂತಾ ಸೌಖ್ಯ ಕಲತ್ರ ದೋಸ್ತಿ ಮೃತಯ ಸ್ಯುರ್ಮಾನನಾಶ ಸುಖಂ ಅಂತ ಹೇಳ್ತಾ ಬರ್ತಾರೆ. ಅಂದರೆ ಈ ಕುಂಭರಾಶಿಯವರಿಗೆ ಅನಿಷ್ಟ ಫಲ ಅದು ಜನ್ಮರಕ್ಷೆ, ನಮ್ಮ ಜನ್ಮರಾಶಿಯ ಜನ್ಮ ನಕ್ಷತ್ರ, ಜನ್ಮರಾಶಿ ಜನ್ಮ ನಕ್ಷತ್ರ ಅದೇ ಆಗಿರುವ ಕಾರಣ ಜನ್ಮರಕ್ಷೆ ನಿಧನಂ ಗ್ರಹೋ ಗ್ರಹೇ ಜನಿಭತೋ ಘಾತ ಕ್ಷತಿ, ಬಿದ್ದು ಗಾಯ ಮಾಡಿಕೊಳ್ಳುವಂತಹದ್ದು, ಆಕ್ಸಿಡೆಂಟ್ ಆಗುವಂತಹದ್ದು, ಅಥವಾ ಮರಣಕ್ಕೆ ಸದೃಶವಾದಂತಹ ದುಃಖವನ್ನು ನಾವು ಅನುಭವಿಸುವಂತಹದ್ದು, ವೃಥಾ ಚಿಂತೆ, ಬೇಕಾ ಬೇ ಬೇಡದ್ದೇ ಚಿಂತೆ ಮಾಡ್ತಾ ಕೂತ್ಕೊಳ್ಳುವಂತಹದ್ದು, ನಮ್ಮ ಎಲ್ಲ ಸುಖವನ್ನು ಕಳ್ಕೊಳ್ಳುವಂತಹದ್ದು, ಹೆಂಡತಿಯನ್ನು ಕಳ್ಕೊಳ್ಳುವಂತಹದ್ದು, ಆಯಿತಾ, ನಮ್ಮ ಮರ್ಯಾದೆ ಮಾನ ಮರ್ಯಾದೆಗಳನ್ನು ಕಳ್ಕೊಳ್ಳುವಂತಹದ್ದು, ಸುಖವನ್ನು ಕಳ್ಕೊಳ್ಳುವಂತಹದ್ದು, ಇದೆಲ್ಲವೂ ಕೂಡ ಆಗುತ್ತೆ. ಇನ್ನು ಕುಂಭರಾಶಿ ಜನ್ಮರಾಶಿ ಆಗಿರೋದ್ರಿಂದ ಹಾಗೆ ಲಾಭೋಪಾಯ ಇತಿ ಕ್ರಮ ತದಶುಭೈಹಿ ತೈ ಜಪಸ್ವರ್ಣ ಗೋದಾನಂ ಶಾಂತಿತಃ ಅಂತ ಹೇಳ್ತಾರೆ. ಇನ್ನು ಇದು ಕುಂಭರಾಶಿಯ ಫಲ ಅಂತ ಆದರೆ, ಮೀನರಾಶಿ ಅದು ಎರಡನೇ ರಾಶಿಯಾಗಿರೋದ್ರಿಂದಾಗಿ ಪ್ರಧಾನವಾಗಿ ಹಣವನ್ನು ಕಳೆದುಕೊಳ್ಳುವಂತಹದ್ದು, ಕುಟುಂಬದಿಂದ ದೂರ ಆಗುವಂತಹದ್ದು, ಅಥವಾ ನಮ್ಮನ್ನೇ ನಾವು ತುಂಬ ಒಂದು ಹಣದ ಬಿಕ್ಕಟ್ಟಿನಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತಹದ್ದು, ಅಥವಾ ನಮ್ಮನ್ನು ಅಥವಾ ಹೆಂಡತಿ ಗಂಡನ ಮಧ್ಯದಲ್ಲಿ ಗಲಾಟೆಗಳಾಗಿ ಬಿಟ್ಟು ಹೋಗುವಂತಹದ್ದು ಇತ್ಯಾದಿ ವಿಷಯಗಳು ಕೂಡ ನಮಗೆ ಕಂಡು ಬರ್ತಾ ಇದೆ. ಅದರ ಜೊತೆಗೆ ಅವತ್ತಿನ ದಿವಸ ನಾವು ನೋಡುವಾಗ ಚಂದ್ರ ರಾಹುಗಳ ಯುತಿ ಒಟ್ಟಿಗೆ ಇದ್ದು, ಅಲ್ಲಿ ಮೀನರಾಶಿಯವರಿಗಾಗುವಾಗ ಲಗ್ನದ ಶನಿಯೂ ಇದ್ದಾನೆ. ಆ ಗ್ರಹಣದ ಪ್ರಭಾವದಿಂದಾಗಿ ಎಲ್ಲೆಲ್ಲದ ದುಃಖಕ್ಕೆ ಸಿಕ್ಕಿ ಹಾಕಿಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ಕರ್ಕಾಟಕ ರಾಶಿಗಾಗುವಾಗ ಆ ರಾಶಿಯಿಂದ ಎಂಟನೇ ರಾಶಿಯಾಗುವುದರಿಂದಾಗಿ ಇವರು ಆ ಒಂದು ಪ್ರಯಾಣ ಮಾಡುವಂತಹ ಸಂದರ್ಭಗಳಲ್ಲಿ ಪ್ರಯಾಣ ಮಾಡುವಂತಹದ್ದನ್ನು ಅವತ್ತಿನ ದಿವಸ ಪ್ರಯಾಣ ಮಾಡುವುದನ್ನು ಬಿಟ್ಟು ಬಿಡಬೇಕು. ಜೊತೆಗೆ ಯಾವುದೇ ವಿಧವಾದಂತಹ ಲಾವಾದೇವಿಗಳನ್ನು ಮಾಡದೇ ಹೋಗುವಂತಹದ್ದು ಒಳ್ಳೆಯದು. ಅಲ್ಲಿ ಹೇಳುವಾಗ ಅಶುಭದಂ ಆಯಿತಾ? ಈ ತೀರದಲ್ಲಿ ಸ್ಪಷ್ಟವಾದಂತಹ ಫಲವನ್ನು ಹೇಳ್ತಾ ಬರ್ತಾರೆ. ಮೃತಿಗೆ ಸದೃಶವಾಗಿರತಕ್ಕಂತಹ ದುಃಖವನ್ನು ಹೇಳ್ತಾರೆ. ಆದ್ದರಿಂದ ಕರ್ಕಾಟಕ ರಾಶಿಯವರು ಕೂಡ ಜಾಗೃತಿ ಮಾಡಬೇಕು. ಅದರ ಜೊತೆಗೆ ದೈವಬಲ ಇಲ್ಲದೇ ಇರುವುದು ಕೂಡ ಇವರಿಗೇನಾಗುತ್ತೆ, ಇನ್ನೊಂದಿಷ್ಟು ಅಶುಭ ಫಲವನ್ನು ಅನುಭವಿಸುವುದಕ್ಕೆ ಕಾರಣಗಳು ಜಾಸ್ತಿ ಆಗುತ್ತೆ. ಜೊತೆಗೆ ಆ ಅಲ್ಲಿಂದ ನೋಡುವಾಗ ನಮಗೆ ಎಂಟನೇ ರಾಶಿ ಆಗಿರೋದಾಗಿ ಮಾನಸಿಕವಾದಂತಹ ಚಿಂತೆ ಜಾಸ್ತಿ ಆಗುತ್ತೆ. ಅಥವಾ ಒಟ್ಟಿಗೆ ಇರತಕ್ಕಂತಹ ಜನರು, ನಮ್ಮ ಜೊತೆಗಿರತಕ್ಕಂತಹ ಕುಟುಂಬಸ್ಥರಾಗಬಹುದು, ಆತ್ಮೀಯರಾಗಬಹುದು, ನಮ್ಮ ಜೊತೆ ಕೆಲಸ ಮಾಡುವವರಾಗಬಹುದು, ಅವರೇ ಅವರಿಂದಲೇ ನಮ್ಮ ಮಾನ ಹಾನಿ ಆಗುವಂತಹ ಸಾಧ್ಯತೆಗಳು ಕೂಡ ಕರ್ಕಾಟಕ ರಾಶಿಯವರಿಗೆ ಇದೆ. ಆದ್ದರಿಂದ ತುಂಬ ಆ ಸಂದರ್ಭದಲ್ಲಿ ಹೇಳುವಂತಹ ಪರಿಹಾರಗಳನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿಯವರಿಗೂ ಅಶುಭ ಫಲ. ವೃಶ್ಚಿಕ ರಾಶಿಗಾಗುವಾಗ ನಾಲ್ಕನೇ ಮನೆಯಲ್ಲಿ ಚಂದ್ರನಿದ್ದು ಆ ನಾಲ್ಕನೇ ಮನೆಯಲ್ಲಿರುವಾಗಲೇ ಗ್ರಹಣ ಸ್ಪರ್ಶಾದಿಗಳಾಗ್ತಾ ಇರುವುದರಿಂದಾಗಿ ಮನೆ ಮನೆಯನ್ನು ಕಳ್ಕೊಳ್ಳುವಂತಹದ್ದು, ಜಾಗವನ್ನು ಕಳ್ಕೊಳ್ಳುವಂತಹದ್ದು, ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟು ಕಚೇರಿಯನ್ನು ಅಲಿಯಬೇಕಾಗಿರತಕ್ಕಂತಹದ್ದು, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಹೋಗುವಂತಹದ್ದು, ಅಥವಾ ವಾಹನವನ್ನು ಕಳ್ಕೊಳ್ಳುವಂತಹದ್ದು, ವಾಹನದಿಂದ ಬಿದ್ದು ಪೆಟ್ಟು ಮಾಡಿಕೊಳ್ಳುವಂತಹದ್ದು, ಈ ಥರದ ಒಂದು ಯೋಗಗಳು ವೃಶ್ಚಿಕ ರಾಶಿಯವರಿಗೆ ಇದೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂತಂದಾಗ ಅಲ್ಲಿ ಗ್ರಹಣ ಶಾಂತಿಗಳನ್ನು ಮಾಡಿಕೊಳ್ಳುವಂತಹದ್ದು, ಅಥವಾ ರಾಹುಗ್ರಹಣವಾಗಿರೋದ್ರಿಂದಾಗಿ, ರಾಹುಗ್ರಸ್ತ ಚಂದ್ರಗ್ರಹಣವಾಗಿರೋದ್ರಿಂದಾಗಿ ಚಂದ್ರನಿಗೆ ಹೇಳಿರತಕ್ಕಂತಹ ಧಾನ್ಯಗಳನ್ನು, ಭತ್ತವನ್ನು ದಾನ ಮಾಡುವಂಥದ್ದು, ಅಥವಾ ಶುಭ್ರವಾದ ಬಿಳಿ ವಸ್ತ್ರವನ್ನು ಧಾರಣೆ ಮಾಡಿ ಚಂದ್ರನ ಜಪವನ್ನು ಮಾಡುವಂಥದ್ದು, ರಾಹುಮಂತ್ರಗಳನ್ನು ಜಪ ಮಾಡುವಂಥದ್ದು, ಕಪ್ಪು ವಸ್ತ್ರವನ್ನು ದಾನ ಮಾಡುವಂಥದ್ದು, ಕಪ್ಪು ಉದ್ದನ್ನು ದಾನ ಮಾಡುವಂಥದ್ದು, ಹೀಗೆ ದಾನವನ್ನು ಮಾಡುವಂತಹದ್ದು, ಜಪಾನುಷ್ಠಾನವನ್ನು ಮಾಡುವಂತಹದ್ದು, ಹೋಮ ತರ್ಪಣಾದಿಗಳನ್ನು ಮಾಡಿಸುವಂತಹದ್ದು ಒಳ್ಳೆಯದು. ಇನ್ನು ವಿಷ್ಣು ಸಹಸ್ರನಾಮಾದಿಗಳನ್ನು ಸ್ವತಃ ನೀವು ಸ್ವ ವಿಷ್ಣು ಸಹಸ್ರನಾಮಗಳನ್ನು ಜಪಿಸುತ್ತಾ ದೇವರಿಗೆ ಪ್ರದಕ್ಷಿಣೆ ಬರುವಂತಹದ್ದು. ಕೆಲವು ಕಡೆಯಲ್ಲಿ ದೇವಾಲಯಗಳು ಮುಚ್ಚಿ ಹಾಕ್ತಾರೆ, ಕಾರಣ ಅಲ್ಲಿ ವಿಶೇಷವಾಗಿ ಅವರ ಅರ್ಚಕರನ್ನು ಅನುಷ್ಠಾನ ಮಾಡಿಕೊಳ್ಳುವ ಒಂದು ಉದ್ದೇಶವೂ ಹೌದು, ಆ ಕಿರಣಗಳು ಬೀಳಬಾರದು ಅನ್ನುವ ದೃಷ್ಟಿಯಿಂದಲೂ. ಹಾಗಾಗಿ ಆ ಗ್ರಹಣ ಕಾಲದಲ್ಲಿ ನಾವು ಎಷ್ಟು ಜಪಾನುಷ್ಠಾನಗಳನ್ನು ಮಾಡಿಕೊಂಡ್ರೆ ಅಷ್ಟು ಒಳ್ಳೆಯದು. ಅದರ ಜೊತೆಗೆ ಎಲ್ಲರೂ ಕೂಡ ಪಠಿಸಬೇಕಾಗಿರುವಂತಹದ್ದು ಒಂದು ಮಂತ್ರ, ಕೆಲವು ಮಂತ್ರಗಳಿದ್ದಾವೆ. ಆ ಮಂತ್ರಗಳನ್ನು ನಾನು ನಿಮಗೆ ಹೇಳ್ತೇನೆ. ಆ ಮಂತ್ರಗಳನ್ನು ಎಲ್ಲರೂ ಕೂಡ ಹೇಳಿಕೊಳ್ಳುವುದು ಒಳ್ಳೆಯದು. ಯೋಸೋ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭುರ್ಮತಃ ಸಹಸ್ರನಯನ ಶಕ್ರೋ ಗ್ರಹಪೀಡಾಂ ವ್ಯಪೋಹತು ಅಂತ ಪಂಚಾಂಗಗಳಲ್ಲಿ ಕೊಟ್ಟಿರ್ತಾರೆ. ಅದನ್ನೆಲ್ಲ ನೀವು ನೋಡಿಕೊಂಡು ಆ ಎಲ್ಲ ಮಂತ್ರವನ್ನು ಜಪ ಮಾಡುವಂತಹದ್ದು. ಚಂದ್ರೋಪರಾಗ ಸಂಭೂತಾಂ ಅಗ್ನಿಪೀಡಾಂ ವ್ಯಪೋಹತು.
ಈ ಚಂದ್ರನ ಏನೊಂದು ಉಪರಾಗದಿಂದಾಗಿ ಗ್ರಹಣದಿಂದಾಗಿ ಏನು ದೋಷಗಳು ಬಂದಿದೆ, ಅದು ಕೆಲಸಕ್ಕೆ ಸಂಬಂಧ ಸಂಬಂಧಪಟ್ಟದ್ದಾಗ್ಬೋದು, ಲೋಕಕ್ಕೆ ಸಂಬಂಧಪಟ್ಟದ್ದಾಗ್ಬೋದು, ಯಾವುದೇ ವಿಧವಾದ ತೊಂದರೆಗಳಿದ್ದರೂ ಎಲ್ಲ ವಿಧವಾದ ಗ್ರಹ ಪೀಡೆ ನಮ್ಮಿಂದ ದೂರವಾಗಲಿ ಅಂತ ಕೇಳುವಂತಹ ವಿಶಿಷ್ಟವಾದಂತಹ ಮಂತ್ರ. ಆ ಈ ಎಲ್ಲ ಮಂತ್ರಗಳನ್ನು ಜಪ ಮಾಡಿಕೊಳ್ಳಿ. ಆದ್ದರಿಂದ ಯಾರಿಗೆ ಏನು ಗ್ರಹಣದಿಂದಾಗಿ ಅಶುಭ ಫಲಗಳು ಬರಲಿಕ್ಕಿದ್ದಾವೆ, ಆ ಎಲ್ಲ ಅಶುಭ ಫಲಗಳು ಕೂಡ ಪರಿಹಾರವಾಗಿ ನಿಮಗೆ ಕುಟುಂಬದ ಜೊತೆಗೆ ಸುಖವಾದ ಸಂತೋಷವಾದ ಜೀವನವನ್ನು ಮಾಡುವ ಯೋಗ ಭಾಗ್ಯಗಳನ್ನು ನವಗ್ರಹ ಅಂತರ್ಯಾಮಿಯಾದ ಲಕ್ಷ್ಮೀ ನರಸಿಂಹದೇವರು ನಿಮಗೆಲ್ಲರಿಗೂ ಕೂಡ ದಯಪಾಲಿಸಲಿ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.